ಹಾಯ್ ವೀಕ್ಷಕರೇ, ಸಾರಿ ವೀಕ್ಷಕರೇ, ಈ ವಿಡಿಯೋನ ಮೂರು ದಿನದಿಂದನೇ ಬಿಡಬೇಕಿತ್ತು. ಯಾಕೋ ಸ್ವಲ್ಪ ನೆಟ್ಟು ಸರಿಯಾಗಿ ಬರ್ತಿದ್ದಿಲ್ಲ, ಅಪ್ಲೋಡ್ ಮಾಡಬೇಕಂದ್ರೆ ಎಡಿಟಿಂಗ್ ಭಾಳ ಬೇಕು, ಮತ್ತು ಇಮೇಜಸ್ಸು ಫೋಟೋಸ್ ಎಲ್ಲ ಕೂರ್ಸೋಕ್ಕೆ ಬರ್ತಾನೆ ಇದ್ದಿಲ್ಲ. ಅದಕ್ಕೆ ಇವತ್ತು ಮಾಡ್ತಾವನ್ರಿ, ಯಾರು ಬೇಜಾರಾಗಬೇಡ್ರಿ. ಇವತ್ತು ನನ್ನ ಮಗಳು ಪುಷ್ಪನ ಹುಡ್ಗನ ಮನೆಯವ್ರು ಬಂದು ನೋಡ್ಕೊಂಡು ಹೋಗ್ತಾರ್ರಿ. ಲೋ ಕಂಟಿ ಕಂಟಿ ಬಾರಲ್ಲ, ನಿನ್ನ ಮಗನ ಎತ್ಕೊಂಡು ಬಾರಲ್ಲ, ನಂಗೆ ಕೆಲಸ ಇವನ್ನ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ರಿ ಯಾವ ಕೆಲಸ ಮಾಡೋದು? ಆ ಹೆಣ್ಮಗ ಎಲ್ಲ ಅದೆಲ್ಲ ಆಗ ಎರಡು ಅವಳಿ ಜವಳಿ ಮಕ್ಳು ಇರ್ಬೇಕು ಅಂತ ಕಣವ. ಆದ್ರೆ ಈಕಿನೋ ಏನು ಒಂದೇ ಸಮನ ಆಟ ಮಾಡ್ತಾಳೆ. ಈಗ ಬೇರೆ ಚಿಮ್ಮತ್ ಕಲ್ತ್ಕೊಂಡ್ಬಿಟ್ಟವಳೆ, ಮ್ಯಾಕ ಚಿಮ್ತಾಳ, ಹ್ಞೂ ಹಿಂಗಿಂಗ ತಲೆ ಒಲ್ಗಾಡಿಸ್ತಾಳ, ಆಮೇಲೆ ಹ್ಞೂ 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 ಅಂತಳ. ಆ ಎರಡೂವರೆ ತಿಂಗಳಾಯ್ತು, ಇನ್ನ ಚಿಮ್ದಂಗಿರ್ತವೇನ ಈಗಿನ ಕಾಲದ್ದು ಹುಡುಗರು? ಕಂಪ್ಯೂಟರ್ ಕಂಪ್ಯೂಟರ್ ಅಂತಾರೆ ಕಣವು, ಚಿಮ್ದಂಗಿರ್ತವೇನ? ಹ್ಞೂ ಚಿಮ್ತಾಳ ಬಿಡು ಚಿನ್ಮಣಿ. ಅದೆಲ್ಲ ಸರಿ ಕಣವ ಪುಷ್ಪ, ನಿಮ್ಮ ಅಣ್ಣ ಸೀರೆ ತೆಗ್ದವನಲ್ಲ, ಹೋಗಿ ಉಟ್ಕೊಂಬರೋಗು ಪಟ್ನ. ಹ್ಞೂ ನಿಮ್ಮ ಅತ್ತಿಗೆ ಉಡ್ಸ್ಕೊಡ್ತಾಳೆ ಹೋಗು, ನಿಮ್ಮ ಅಣ್ಣನ ಕೈಯಾಗ ಕೊಟ್ಟೋಗು ಅಂತ ಇರು. ಏ ಚಿನ್ಮಣಿ ಬಾ, ಹಾಂ ನಿಮ್ಮ ಅಪ್ಪ ತನ ಎತ್ಕಂತಾನ ಬಾ. ಅಲ್ಲಲ್ಲ ಛತ್ರಿ ಬಿಲ್ಲ, ನಿಮ್ಮ ಅಪ್ಪ ಎತ್ಕಂತಾನ ಅಂದ್ರೆ ಹೋಗುದೇ ಇಲ್ವಲ್ಲ ನೋಡ, ನಿಮ್ಮ ಅತ್ತೆ ಜೊತೆಗೆ ಹೋಯ್ತೀಯನ? ನಿಮ್ಮ ಅತ್ತೆ ಮದುವೆ ಹೋಯ್ತಾಳೇನೇನು? ನೀನು ನಿಮ್ಮ ಅತ್ತೆ ಜೊತೆಗೆ ಮಾಡ್ಕಲ್ ಹೋಗುವೆ ಹೋಗು. ಹ್ಞೂ ನಿಮ್ಮ ಅತ್ತೆ ಅವ್ರ ಗಂಡನ ಜೊತೆ ಇರೋದು ಬಿಟ್ಟು ನಿನ್ನ ಜೊತೆಗೆ ಜಾಸ್ತಿ ಇರ್ತಾಳೆ, ಬಾ ಆಯ್ತಕ್ಕ. ಹಾಂ ಸುಬ್ಬಿ ಅಳದ್ ನೋಡು, ಅಳದ ನೋಡವ ನೋಡವ, ಈ ನನ್ನ ಮಗನ ಚಿಮ್ಮದ್ ನೋಡವ ಚಿಮ್ಮದ್ ನೋಡವ, ಯಾವ ಚಿಮ್ತಾನ. ಹಾಂ ಈ ಪಾಟಿ ಇಲ್ಲ, ಹ್ಞೂ ಮೂರುವರೆ ಕೆಜಿ ನಾಲ್ಕು ಕೆಜಿ ನಾಲ್ಕು ಕೆಜಿ ಐದು ಕೆಜಿ ಇಲ್ಲ, ಚಿಮ್ತಾನ ಹಂಗಿಯೇ ಕತ್ತ ಹಿಂಗೆತ್ತಿ ಸುಮ್ಮನೆ ಕುತ್ಕಜ, ವಾ ಬಡ್ದು ಬಿಡ್ತೀನಿ ನೋಡಿಲ್ಲ ಅಂದ್ರೆ ನಿಂಗೆ. ಸರಿ ಹೋಗವ ಪುಷ್ಪ, ಪಟ್ ಪಟ್ನ ಸೀರೆ ಉಟ್ಕೊಂಡು ರೆಡಿಯಾಗಿ ಬರೋಗು. ಹ್ಞೂ ನಿಂಗೆ ಗಂಡ ಮನೆಯವ್ರು ಬರ್ತಾರ, ಸುಮ್ಮನೆ ಹೋಗು. ನೀನೇನಮ್ಮ ಇನ್ನೂ ಮದುವೆನೇ ಆಗಿಲ್ಲ ಗಂಡನ ಮನೆಯವರು ಅಂತಿ, ಅವ್ರು ಬಂದು ನೋಡ್ಕೊಂಡು ಒಪ್ಪಿಗೆ ಕೊಟ್ಟು ಹೋಗ್ಬೇಕು ತಾನೆ. ನೀನೇನು ಇವಾಗಲೇ ಗಂಡನ ಮನೆ ಹಂಗೆ ಹಿಂಗೆ ಅನ್ಕೊಂಡು ಫಸ್ಟ್ ಅವ್ರು ಒಪ್ಕೊಳ್ಳಿ ಇರಮ್ಮ. ಅಯ್ಯೋ ನಿನ್ಗೇನು ಕಮ್ಮಿ ಆಗೈತೆ ಹೋಗ್ ಮಗ, ಒಪ್ಕೊಂತಾರ, ಹ್ಞೂ ಒಪ್ಕೊಳ್ದಂಗೆ ಇರ್ತಾರೆ ಏನ? ನೀನು ನನ್ನಂಗೆ ಮಗ ಗಿಕ್ಕ ಎಲ್ಲ ನಿನ್ಗೆ ಹ್ಞೂ ಭಾಳ ಒಳ್ಳೆ ಹಾಕಿದ್ದಿ, ನನಗಿಂತ ಒಳ್ಳೆಯವಳು, ನಾವೇ ಕೆಟ್ಟವರು. ನೀನು ಹೆಂಗೋ ನಮ್ಮ ಮನೆಯಾಗ ಮಗಳು ಅಂತ ಒಳ್ಳೆಯವಳು, ಮಗ ಸೊಸೆ ಮಗ ಮಗಳು ಸೊಸೆ ಇಬ್ಬರು ಒಳ್ಳೆಯವ್ರು ಸಿಕ್ಕಿದ್ಕ ಹೆಂಗೋ ಒಳ್ಳೇದಾಯ್ತು, ನಮ್ಮ ಮನೆ ಉದ್ಧಾರ ಆಯ್ತು ಈಗ ನೋಡು. ಹಾಂ ನನ್ನ ಮಗನ ಈಗ ಖುಷಿ ಖುಷಿ ಆಗವನೆ ಚೆನ್ನಾಗಿ. ಫಸ್ಟು ನಿಂಗೆ ಮದುವೆ ಮಾಡ್ಕೊಟ್ಬಿಟ್ಟು ನಿನ್ನ ಗಂಡಂದ ಏನಾಸ್ತಿ ನಿಮ್ದು ಏನೈತೆ ಆಸ್ತಿ ಫಸ್ಟ್ ನಿನ್ನ ಹೆಸರು ಮಾಡ್ಕೊಟ್ಬಿಡ್ಬೇಕು. ಅಯ್ಯೋ ಅವ್ವ, ಈಗಲೇ ಆಸ್ತಿ ಭಾಗ ಮಾಡುವಂಥದ್ದು ಏನೈತಿ, ಮುಂದಕ್ಕೆ ಬರುವಂಥದ್ದು ಬರುತ್ತೆ ತಕ. ಹಾಂ ನನಗೇನು ಬೇಕಾಗಿಲ್ಲ, ಅಣ್ಣಂಗೆ ಬರ್ಕೊಟ್ಟು ಹೋಗ್ತೀನಿ. ಮಡಿಕೊಳ್ಳಿ ಅಣ್ಣನ, ಏ ಇಬ್ರು ಹೆಣ್ಣು ಒಂದು ಹೆಣ್ಣು ಹುಡುಗ ಒಂದು ಗಂಡು ಹುಡುಗ ಐತಿ, ಅವರ ಮಾಡ್ಕೊಳ್ಳಿ ತಕ. ಏ ಇಲ್ಲ ಕಣವ, ನಾನಿದ್ದಂಗೆ ಮಾಡಿ ಹೋಗ್ಬಿಡ್ತೀನಿ. ಅವನಾದ್ರೂ ಅದ ಅಂತಿದ್ದ ಕಂಟಿ. ಹ್ಞೂ ಈಗಿಗೊಂದು ಅವ್ರಿಗೊಂದು ನನಗೊಂದು ಏನೈತೆ ಅದು ಬರ್ಕೊಟ್ಟು ಹೋಗವ. ಹತ್ತು ಎಕರೆಯಾಗ ಇಬ್ರಿಗೂ ಬರ್ಕೊಡು ಅಂತ ಅಂದಾನ, ಇಬ್ರಿಗೂ ಬರ್ಕೊಟ್ಟು ನನ್ನ ಕೈ ತೊಳ್ಕೊಂಬಿಡ್ತೀನಿ. ಹಾಂ ನಾ ಇರೋ ತನಕ ನಂದು ನನ್ನ ಸತ್ತ ಕಾಲಕ್ಕೆ ನನ್ನ ಮಕ್ಳು ಮೊಮ್ಮಕ್ಳದು ಅಂತ ಮಾಡ್ಬಿಡ್ತೀನಿ. ನಿಮ್ಮ ಸೈನ್ ಇಲ್ಲದೆ ನಿನ್ನ ಮಕ್ಕಳು ತಗೊಳಂಗಿಲ್ಲ, ನೀವು ತಗೊಳಂಗಿಲ್ಲ, ಆ ಥರ ಮಾಡ್ತೀನಿ.
ಅಲ್ಲ ಕಣವ ಪುಷ್ಪ, ಇನ್ನೂ ರೆಡಿ ಆಗಿಲ್ವೇನಾ? ಆಕೆ ನಿಂತ್ಕೊಂಡು ಕೂತಿಯೇನ? ಕುಡಿಲಿ ತಕ. ಹಾ, ಹೋಗಿ ಸೀರೆ ಉಟ್ಕೊಂಡು ಚಟ್ನ ರೆಡಿ ಆಗೋಗು. ಬರ್ತಾರ ಮ್ಯಾಗ ಎಲ್ಲರೂ, ಹೋಗು ಹೋಗು.
ಹ್ಞೂ ಸರಿ ಕಣಣ್ಣ, ತಗ ರೆಡಿ ಆಗ್ತೀನಿ. ಇಲ್ಲ ಇರು, ಅತ್ತಿಗೆ ಕೈಗೆ ಕೊಟ್ಟು ಬರ್ತೀನಿ, ಮಲಗಿಸ್ತಾರ ಅತ್ತೆಗೆ. ಹಾಂ ನಾ ಸೀರೆ ಉಟ್ಕೊ ರೆಡಿಯಾಗಿ ಬರ್ತೀನಿ.
ಹ್ಞೂ ಸರಿ, ಹಂಗ ಮಾಡವ. ಆಕಿನ ಮಲ್ಗಿಸ ಕೇಳು, ಇವನು ಹೇಳ್ಕೊಂಡು ಹೋಗು. ಹಾ ಅವ್ವ, ಇವನು ಇವನು ಹೇಳ್ಕೊಂಡು ಹೋಗಿ ಮಲ್ಗಿಸ್ ಬರೋಗು. ಹಾ, ಜನಗಳು ಹೋಗೋವರೆಗೂ, ಅವ್ರು ಬಂದವ್ರು ಹೋಗೋವರೆಗೂ ಮಲ್ಗಿಸ್ ಬರೋಗು.
ಹ್ಞೂ ಸರಿ ಕಣಲ್ಲ ಪಾಪ, ಇರಲ್ಲ, ಇವೆರಡು ಮಲಗಿಸ್ ಬರ್ತೀವಿ. ಅದಂತೂ ಆಗ್ಲೇ ಒಯ್ಕಂತೈತೆ ಅವ್ರ ಅತ್ತೆ ಬಿಟ್ಟು ಬರೋಕಿಲ್ಲ ಅಂತೇಳಿ. ಚಿನ್ಮಿಣಿ ಚಿನ್ಮಿಣಿ.
ಆ ಸುಬ್ಬಿ ಬರೋದೇ ಇಲ್ಲ ಬಿಡವ. ಹ್ಞೂ, ಯಾವಾಗ ನೋಡಿದ್ರು ಕಿಸಿತಾನೆ ಇರ್ತಾಳ. ನನ್ನ ಹತ್ರ ಬಂದ್ರೆ ಸಾಕು, ಬರೋದೇ ಇಲ್ಲ ಕಣ. ನಮ್ಮಪ್ಪ ಮಾರ್ಬಿಟ್ಟಿದ್ದ ಅನ್ಬಿಟ್ಟು ಆಕಿಗೂ ಗೊತ್ತುಬಿಟ್ಟೈತೆ ಅನ್ಸುತ್ತ, ಬರೋದೇ ಇಲ್ಲ ಅದು. ಏ ಬಾರಮಿ ಅಂದ್ರೆ ಕಿಸಿತಾಳ ಮೂರೊತ್ತುವ. ಅದ ನನ್ನ ಮಗ ನೋಡು ಬರ್ತಿರ್ತಾನ ನೋಡು, ನಿನ್ನಂಗ ಆಮೇಲೆ ಎತ್ಕೊಳ್ಳೋದೇ ಇಲ್ಲ ನಾನು. ನಿಮ್ಮಪ್ಪ ಬದ್ಲಾಗೋನೆ ಬರ್ಬೇಕು ನೀನು, ಬಾ.
ಇದ್ರು ಇರ್ಬೋದು ಕಲ, ಈಗಿನ ಕಾಲದ ಹುಡುಗರು ಕಂಪ್ಯೂಟರ್ ಇದ್ದಂಗ ಅಂತ ಅಂತಾರ, ಎಲ್ಲ ಕಂಪ್ಯೂಟರ್ ಇರ್ಬೇಕು ಬಿಡು ಅದು. ಹ್ಞೂ ಮುರತ್ತೆ ಹ್ಞೂ ಹ್ಞೂ ಅಂತಿರ್ತಾಳ ಸುಬ್ಬಿ ಸುಬ್ಬಿ. ಆಗ ಅಂತಿದ್ರು ಹ್ಞೂ ಹೊಟ್ಟೆ ಒಳಗೆ ನಾವು ಏನು ಮಾತಾಡ್ತೀವಿ ಅವೆಲ್ಲ ಕೇಳಿಸ್ಕೊಂತವ ಅಂತೇಳಿ. ನಮ್ಗೆ ಹೆಣ್ಣು ಹುಡುಗರಂದ್ರೆ ಆಗಕ್ಕಿಲ್ಲ ಅಂತಿದ್ವಲ್ಲ, ನಮ್ಮಿಬ್ರು ತಕ್ಕ ಬರೋದೇ ಇಲ್ಲ ನೋಡ. ನಾವಿವಾಗ ಬದಲಾಗಿ ಬಹು ಅಂದ್ರೂ ಬರೋಕಿಲ್ಲ.
ಅದಕ್ಕೆ ನಾವು ಹೋಗ್ರಿ ಕೊಟ್ಟಿ ಮಲ್ಗಿಸಿ ಬರೋರಿ. ಹ್ಞೂ ಇನ್ನು ಹುಡುಗನ ಕಡೆ ಬಂದ್ಬಿಡ್ತಾರ, ಹೋಗು ಹೋಗು. ಇನ್ನು ನಾವು ನಿಂತ್ಕೊಂಡು ಮಾತಾಡ್ಬೇಕು, ಹೋಗೋ ಕೊಟ್ಟು ಬರೋಗ. ನೇಹ ಮಲ್ಗಿಸ್ತಾಳ, ಇಬ್ರು ಹಾಲು ಕುಡ್ಸಿ ಮಲ್ಗಿಸ್ತಾಳ, ಒಂದೊಂದು ಮೂರು ಮೂರು ತಾಸು ಮಕ್ಕಂತಾರ ಹೋಗು.
ಹ್ಞೂ ಸರಿ ಇರಲ್ಲ ಪಾಪ, ಕೊಟ್ಟು ಬರ್ತೀನಿ. ಎಲ್ಲ ಪಾಪ ಇನ್ನ ಹುಡುಗನ ಮನೆಯವ್ರು ಬಂದಿಲ್ಲೇನ? ಪಟ್ನ ಬಂದ್ಬಿಟ್ರೆ ಬೇಗ ಬೇಗ ಮದುವೆ ಮುಗಿಸ್ಬಿಡ್ಬೇಕು ನಾವು, ಯಾವತ್ತಾಗುತ್ತಾ ಆದಷ್ಟು ಬೇಗ ಮುಗಿಸ್ಬಿಡ್ಬೇಕು.
ಇಲ್ಲ ಕಣವ ಗೌಡ್ರು ಇವತ್ತು ಬರ್ತೀನಿ ಅಂತಂದವ್ರೆ, ಅದೇನೋ ಮೂರು ದಿನದ ತನಕ ಅವ್ರೇನೋ ಕಾರ್ಯಕರ್ತತೆ ಮಾಡ್ತಿದ್ರಂತ ಸ್ವಲ್ಪ ಕೆಲಸ ಆಗಕನಪ್ಪ, ಬರೋಕ್ಕಾಗಕ್ಕಿಲ್ಲ ಅಂತ ಫೋನ್ ಹಚ್ಚಿದ್ರು. ಅದಕ್ಕೆ ಮೂರು ದಿನ ಬಿಟ್ಟು ಬರ್ತೀವಿ ಅಂತೇಳಿ ಇವತ್ತು ಬರಕತ್ತಾರ. ಏನಾರು ಚೆನ್ನಮ್ಮ ಕಳಿ ಮೈ ಹಟ್ಟಿಯಾಕೆ ಬರ್ತಾನೆ ಅಂದ್ಬಿಟ್ಟು ಸೋಪ ಗೀಪ ಎಲ್ಲ ಹಾಕಿಸ್ಬಿಟ್ಟಿದಿ. ಏನ್ ಈಡ್ ದೊಡ್ಡ ಸೋಪ್ ಹಾಕಿಸ್ಬಿಟ್ಟಿದ್ದಿಲ್ಲ ನಮ್ಮ ತಾಯಿ, ದೊಡ್ಡದೈತೆ ಬಿಡೋ ಸೋಪ.
ಓ ಸಾವ್ಕಾರ್ರೆ ನೀವೇ, ನೀವು ಬರ್ತೀನಿ ಅಂತ ಹೇಳೇ ಇಲ್ಲ. ಇವ್ರು ಮೂರ ಮಂದಿ ಬರ್ತೀನಿ ಅಂದ್ರೆ ನೀವು ಬರ್ತೀವಿ ಅಂತ ಹೇಳೇ ಇಲ್ಲ ಸಾವ್ಕಾರ್ರೆ.
ಅಯ್ಯೋ ನಾವು ಮೂರ್ ಮಂದಿನೇ ಬರ್ತಿದ್ಮೋ, ಈ ತನ ರೋಡಾಗ ಸಿಕ್ತಾ, ಅಯ್ಯೋ ಮೂರ್ ಮಂದಿ ಯಾರು ಹೋಗ್ತಾರೆ ಏನೋ ಹೆಣ್ಣು ನೋಡಕ ಬೋಟಿ ಮಗನ ಓದ್ತೀನಿ ನಾನು ಅಂತಂದ. ಅದಕ್ಕೆ ನಾನೇ ಕರ್ಕೊಂಬಂದಿ ಕನಕ. ಹ್ಞೂ ಹೆಂಗಿದ್ರು ಈಗ ಮದುವೆ ಮಾಡ್ಕೊಂತೀವಿ, ಮೂರ್ ಮಂದಿ ಹೋಗ್ಬಾರ್ದು, ಶುಭ ಶಕ್ನ ಆಗ್ಲ, ಮೂರ್ ಮಂದಿ ಹೋಗ್ಬಾರ್ದು, ನಾಲ್ಕು ಐದು ಹೋದ್ರು ಚಿಂತಿಲ್ಲ, ಮೂರ್ ಮಂದಿ ಹೋಗ್ಬಾರ್ದು ಅಂತಂದ. ಅದಕ್ಕೆ ಕರ್ಕೊಂಬಂದ ಕಣ.
ಹೆಂಗ ಹಂಗ ಹಿಂಗ ಹುಡುಗಿ ನೋಡಕ್ ಬಂದ್ರಲ್ಲ, ನಾವು ಮೂರು ದಿನ ತಿಂದ ಕಾಯ್ತಿದ್ವು, ಯಾವಾಗ ಬರ್ತಾರ ಯಾವಾಗ ಬರ್ತಾರ ಅಂದ್ಬಿಟ್ಟು ನಾವು ಹೊಸ ಸೋಫಾ ಸೆಟ್ ಹಾಕಿಸ್ಕೊಂಡ್ ಮಕ್ಕನ. ಹ್ಞೂ ಇಲ್ಲಿ ಬಂದವ್ರಿಗೆ ಕುಂತ್ಕೊಳಕ ಮಾಡಕ ಜಾಗಿದ್ದಿಲ್ಲ, ಅದಕ್ಕೆ ನಾನು ಸೋಫಾ ಸೆಟ್ ಹಾಕ್ಸಿ ಕುಂತ್ ಕುತ್ಕೊಳಕ ಮಾಡಕ್ ಆಗ್ತಾವ ಅಂದ್ಬಿಟ್ಟು ಹುಡುಗಿರು ನೋಡಕ್ ಬರ್ತೀರಿ. ಆಮ್ಯಾಗ ಹೆಂಗ ಏನು ಎತ್ತ ಮನೆ ನೋಡಿ ಹೆಂಗೈತಿ, ಒಂದು ಸೋಫಾ ಹಾಕಿಲ್ಲ, ಇಷ್ಟು ದುಡ್ದವ್ರ ಮಾಡೋರು ಅಂತಾರೆ ಅಂದ್ಬಿಟ್ಟು ನನ್ನ ಮಗನಿಗೆ ತಕೊಂಬಂದು ಹಾಕ್ತಕಣ.
ಕೂತ್ಕೊಳ್ರಪ್ಪ ಕೂತ್ಕೊಳ್ರಿ. ಹಾ ಗಂಗಾಧರ ಕೂತ್ಕೊಳ್ಳ, ಎದಕ್ಕೆ ಹಂಗೆ ನಿಂತಿ ಕೂತ್ಕ. ಹಾ ಸಾವ್ಕಾರ ಗೌಡ್ರೆ ಸಾವ್ಕಾರ ಕೂತ್ಕೊಳ್ರಿ. ಹಾ ಅಮ್ಮ ಕೂತ್ಕೊಳ್ರಮ್ಮ. ನೋಡಪ್ಪ ಇನ್ಮ್ಯಾಗ ಗಂಗಾಧರ ಅನ್ನಂಗಿಲ್ಲ ನೀನು, ಬಾಮೈದ ಬಾಮೈದ. ಹಾ ತಂಗಿ ಗಂಡ ಬಾಮಡ ಐತನ, ಇಲ್ಲ ಅಂದ್ರೆ ಬಾಮ ಬಾವ ಅಂತ ಅನ್ಬೇಕು, ಹಾ ಇಲ್ಲ ಬಾಮೈದ ಅಂತ ಅನ್ಬೇಕು. ಅದನ್ಬಿಟ್ಟು ನೀನೇನು ಗಂಗಾಧರ ಅಂತ ಮಾತಾಡ್ತೀಯಪ್ಪ. ಬುಡಿ ಸಾವ್ಕಾರ ನೀವ್ ಹೇಳ್ದಂಗ ಕರಿತೀವಿ. ಹಾ ಬಾಮೈದ್ರೆ ಕುತ್ಕೊಳ್ರಿ, ಇನ್ನ ಮದುವೆ ಆಗಿಲ್ಲ ಆದ್ಮೇಲೆ ಬೇಕಾದ್ರೆ ಬಾಮೈದ ಅಂತ ಕರ್ಕೊಂತೀವಿ. ನಾವು ಆಗಿನಿಂದ ಗಂಗಾಧರ ಅಂತ ಕರ್ದ ರೂಢಿ ಐತಿ, ಏನ್ ಮಾಡಕ್ಕಾಗುತ್ತಾ, ಅಭ್ಯಾಸ ಬಲ.
ಸರಿ ಸರಿ ಕುತ್ಕೊಳ್ರಿ, ಎಲ್ಲಾರು ಕುತ್ಕೊಳ್ರಿ, ಟೀ ತಕೊಂಬರ್ತಾರೆ ಕುತ್ಕೊಳ್ರಿ.
ನಾನು ಅಂದಿಕಲ್ಲ ಹಂಗು ಬಾ ಕಂಟಿ, ಈಗಲೇ ಯಾಕೆ ಮದುವೆ ಮಾಡ್ತೀಯಲ್ಲ ಇವನ್ಗ ಗಂಗಾಧರಂಗ ಅಂದ್ರ, ಏ ಆಗ ಟೈಮಲ್ಲಿ ಆಗ್ಬಿಡ್ಬೇಕು ಸುಮ್ಮನಿರು ಸಾವ್ಕಾರ, ಹಿಂಗೆಲ್ಲ ಮಾಡ್ಕೊಂಡು ಕುತ್ಕೊಂಡ್ರೆ ಆಗುತ್ತೇನ, ಯಾವ್ಯಾವ ಟೈಮಲ್ಲಿ ಏನೇನು ಆಗ್ಬೇಕು ಅದು ಆಗ್ಬೇಕು ಅಂತನ. ಪಟ್ನ ಹುಡುಗಿನ ತೋರ್ಸ್ಬಿಟ್ರಪ್ಪ. ಹ್ಞೂ ನಮ್ಮ ಗಂಗಾಧರ ಕಾಯಕಂತ ಕುಂತೈತಿ ನಮ್ಮ ಮೈದ. ಓ ಕಂಟಿ, ಈಗಿನ ಕಾಲದಾಗ ಎರಡು ವರ್ಷ ಮೂರು ವರ್ಷ ದೊಡ್ಡವ್ರನ್ನೇ ಮದುವೆ ಆಗೋದು ಕಷ್ಟ ಐತಿ, ಒಂದೊಂದ ವಯಸ್ಸವು ಓಡೋಯ್ತಾವ. ಅದಕ್ಕೆ ಈ ಪಟ್ನೆ ಯಾವ ಹುಡುಗಿ ಸಿಗ್ತಾರ ಆದಷ್ಟು ಬೇಗ ಎರಡು ವರ್ಷ ಮೂರು ವರ್ಷ ಚಿಕ್ಕ ಕೇಳು ಮದುವೆ ಮಾಡ್ಕೊಬಿಡೋದೇ ಒಳ್ಳೇದು. ನಿನ್ ತಂಗಿಗೂ ಈಗ ಇಪ್ಪತ್ಮೂರು ತುಂಬ ಇಪ್ಪತ್ನಾಲ್ಕು ನಡೀತೈತಿ, ನನ್ನ ಮಗುಗೆ ಇಪ್ಪತ್ತಾರು ತುಂಬ ಇಪ್ಪತ್ತೇಳು ನಡೀತೈತಿ. ನಾಲ್ಕು ವರ್ಷ ಮೂರು ವರ್ಷ ಹೆಚ್ಚು ಕಮ್ಮಿ ಬರುತ್ತೆ ಅಷ್ಟೇ. ಅದಕ್ಕೆ ಸುಮ್ಕ ಮಾಡ್ಕೊಂಬಿಟ್ರೆ ಒಳ್ಳೇದಲ್ವಲ್ಲ, ಅದಕ್ಕೆ ಮಾಡ್ಕೊಂತಿರೋದು. ಹ್ಞೂ ಆಮ್ಯಾಗ ನೋಡು, ಈಗಿನ ಕಾಲದಾಗ ಹುಡುಗರೇ ಸಿಗ್ತಿಲ್ಲ, ಹುಡುಗಿರು ಸಿಗ್ತಿಲ್ಲ, ಹುಡುಗಿರೇ ಇಲ್ಲ ಬಿಡು, ಹುಡುಗರಲ್ಲ ಹುಡುಗಿರು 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 ಎಲ್ಲೂ ಹುಡುಗಿರು ಸಿಗ್ತಿಲ್ಲ ಅಂತಾರ.
ಅದು ನಿಜನೇ ಬೋಡಿ ಗೌಡ್ರ ಹುಡುಗಿರೇ ಸಿಕ್ತಿಲ್ಲ ಅಂತೇಳಿ ನಾನು ಕೇಳಿ ನೀವು ಅದೆಲ್ಲ ಆದಿ ಚುಚ್ಚಿಗಿರಿಯಾಗ ಎಲ್ಲ ಅಂಕಲು ಮುದಿರೆಲ್ಲ ಹೋಗ್ಬಿಟ್ಟಿದ್ರಂತೆ. ಇಲ್ಲ ಅಂದ್ರು ಅಲ್ಲಿ ಒಂದು ಲಕ್ಷನ ಒಂದು ಅಷ್ಟು ಲಕ್ಷ ಹೋಗಿದ್ರು ಅಂತ ಕೇಳಿನಪ್ಪ ನಾನು. ಅಷ್ಟು ಲಕ್ಷ ಜನ ಅರ್ಜಿ ಹಾಕಕ್ಕೆ ಹೋಗಿದ್ರಂತೆ, ಅದು ವಿದ್ವೇರ್ದು ಮತ್ತೆ ಇದಕ್ಕೆಲ್ಲ ಹುಡುಗಿರ್ಬೇಕು ಅಂತೇಳಿ ಅಪ್ಲಿಕೇಶನ್ ಹಾಕಕ್ಕೆ ಹೋಗಿದ್ರಂತೆ ನಾನು ನೋಡಿದೆ. ಒಟ್ನಾಗ ಎಂತ ಹೆಣ್ಮಕ್ಳಿಗಾರು ಭಾಳ ಸಿಕ್ಕರೆ ಸಾಕು.
ವಿಧವೆ ಆದ್ರೇನು ಯಾರಾದ್ರೇನು ಅವ್ರ ಪಾಪ ನೊಂದಿ ಬೆಂದಿರ್ತಾರ. ಹ್ಞೂ ಅತ್ತೆ ಮನೆ ಅಕ್ಕ ಗಂಡ ಸತ್ತೋಗಿ ನೊಂದೋಗಿರ್ತಾರ. ಅಂಥವಕ್ಕೆಲ್ಲ ಹುಡುಗಿ ಹುಡುಗ ಸಿಕ್ತಾಗ ಅವು ಖುಷಿಯಾಗಿರ್ತಾವ, ಆರಾಮಾಗಿ ಖುಷಿಯಾಗಿದ್ರೆ ಅದೇ ಸಾಕು.
ಹಂಗೋ ಕಣವ, ಮೊದ್ಲಿನ ಕಾಲ ಇತ್ತು, ಅಯ್ಯೋ ಗಂಡ್ ಸತ್ತಾಗ ಎಂಟಿ ಸತ್ತೋಗ್ಬಿಡ್ಬೇಕು ಅಂತೇಳಿ. ಈಗಿನ ಕಾಲ ಹಂಗಲ್ಲ. ಹ್ಞೂ ಎಂಟಿ ಸತ್ತಿದ್ರೆ ಗಂಡ್ ಸಾಯಕ್ಕಿಲ್ಲ, ಇನ್ನು ಗಂಡ್ ಸತ್ತಿದ್ರೆ ಎಂಟಿ ಯಾಕೆ ಸಾಯ್ಬೇಕು ಅನ್ನೋ ಜನ ಇರ್ ಈಗಿನ ಕಾಲದಾಗ. ಹಂಗ ಇರ್ಬೇಕು, ನಾನೇ ಹೇಳ್ತೀನಿ ಕೇಳು. ಹ್ಞೂ ಈಗಿನ ಜನ್ರೇಷನ್ ತಕ್ಕಂಗೆ ಇರ್ಬೇಕು.
ಬುಡಿಗೌಡ್ರೆ ಅವ್ರವ್ರು ಮಾಡ್ಕೊಂಡಿರೋದು. ಹ್ಞೂ ಆಗಿನ ಕಾಲದಾಗ ಬರೀ ಕ್ರೂರರು ಕಟಕರು ಅಂತವ್ರೇ ಇದ್ರು. ಅವ್ರಿಗೆ ಇಷ್ಟ ಬಂದಂಗ ಪಾಪ. ಅದೇ ಇನ್ನೂ ಒಂದು ಕಡೆ ಎಲ್ಲೆಲ್ಲ ಮಂಗೋಲಿಯಲ್ಲೆಲ್ಲ ನಡೀತಾವೆ ಈಗಲೇ. ಹ್ಞೂ ಅವ್ಳು ಗಂಡ್ಸತ್ತಾನಂದ್ರೆ ಆಕೆ ಕೈಯೆಲ್ಲನೂ ಕಟ್ ಮಾಡೋದು, ಜಜ್ಜುದು, ಆಮ್ಯಾಗ ಕಿವಿ ಕ- ಜಜ್ಜುದು, ಅಯ್ಯಯ್ಯೋ ಅಂಥವೆಲ್ಲ ನೋಡ್ಬಿಟ್ರೆ ನಾವು ನಮ್ಮ ಕರ್ನಾಟಕದಾಗ ಹುಟ್ಟಿರೋದೇ ಎಷ್ಟೋ ಮೇಲೆ ಅನ್ನಂಗೆ ಆಗ್ಬಿಟ್ಟೈತಿ. ಅದು ನಮ್ಮ ಇಂಡಿಯಾದಾಗ ನಾವು ಕರ್ನಾಟಕದಾಗ ಹುಟ್ಟಿರೋದೇ ಭಾಳ ಒಳ್ಳೇದು ಅನ್ನಂಗೆ ಆಗೈತಿ.
ಅಲ್ಲ ಕಣಮ್ಮೋ, ಹಿಂಗೆ ಮಾತಾಡ್ಕೊಂಡು ನಿಂತಿರ್ತೀರಾ, ಹುಡ್ಗಿನ ಕರೆಸ್ತೀರಾ? ನಮ್ಮ ಹುಡ್ಗ ಅಂತ ಕಾಯ್ಕಂತ ಕುಂತವನೆ ಕಣಮ್ಮೋ. ಹ್ಞೂ ನೋಡು, ಅತ್ತೆ ಬಿಡ್ತಾನೆ ನಮ್ಮ ಹುಡ್ಗ.
ಹ್ಞೂ ಸರಿ ಗೌಡ್ರ, ಕರೆಸ್ತೀವಿ ರೀ. ಪುಷ್ಪ ಪುಷ್ಪ ಬಾರವಾ. ಹ್ಞೂ ನಾನು ಹೆಂಗೆ ಹೆಂಗಿರುತ್ತೋ ಅನ್ಕೊಂಬಿಟ್ಟೆ. ಆಯಾ ಒಂಥರ ಇಲ್ಲ ಬಿಡು, ಇನ್ನೂ ಚೆನ್ನಾಗೈತಿ ಹುಡುಗಿ. ಹ್ಞೂ ನಾನು ನೇಹು ನಂಗೆ ಇರ್ತಾಳೇನೋ ಅನ್ಕೊಂಡೆ. ನೇಹನು ಚೆನ್ನಾಗವಳೆ, ಚೆನ್ನಾಗಿಲ್ಲ ಅಂತಲ್ಲ, ನೇಹು ಒಂಥರ ಇರ್ತಾಳೇನೋ ಅನ್ಕಂಡು, ಆದ್ರೆ ಇನ್ನೂ ಚೆನ್ನಾಗೈತಲ್ಲ ಹುಡುಗಿ.
ಕಣ್ಣು ಕಣ್ಣು ಕಲಿತಾಗ ಮನ ಉಯ್ಯಾಲೆ ಆಡಿಹುದು, ಮನ ಉಯ್ಯಾಲೆ ಹಾಡಿಹುದು, ಕಣ್ಣು ಕಣ್ಣು ಕಲಿತಾಗ. ನೋಡ್ಕಳ್ರಪ್ಪ, ನೋಡ್ಕಳ್ರಿ. ಹ್ಞೂ ಇವತ್ತು ನೋಡ್ಸಿದ್ದೀನಿ, ಮದ್ವೆ ದಿನಕ್ಕೆ ನೋಡ್ಸೋದು. ಹ್ಞೂ ನಾವಂತೂ ನಿಮ್ಮ ಇಬ್ರು ಕಳ್ಸೋದೇ ಇಲ್ಲ ನೋಡ್ರಿ. ಹ್ಞೂ ಎಲ್ಗೂ ಪಿಕ್ಚರ್ಗೆ ಗಿಚ್ಚರ್ಗೆ ಕರಿತೀರಿ ಅಂದ್ರೆ ಮದುವೆಗೂ ಮುಂಚೆ ನಾವೆಲ್ಲೂ ಕಳ್ಸಕ್ಕಿಲ್ಲ. ಇವಾಗಲೇ ಹುಡುಗಿನ ಏನು ನೋಡ್ಕೊಂಬೇಕು ನೋಡ್ಕೊಂಬಿಡ್ಬೇಕು. ಆಗ್ಲೆಲ್ಲ ಅತ್ತೆ ಮನ್ಯಾಗ ಬರಂಗಿಲ್ಲ ಕಣಪ್ಪ ಗಂಗಾಧರ. ಅಲ್ಲ ನೋಡಲ್ಲ ಗೌಡ, ನಿನ್ನ ಮಗಂಗ ತಮಾಷೆ ಮಾಡಿದ್ರೆ ಯಾವ ಥರ ಬಾಯಿ ಬಿಡ್ತಾವನೆ. ಅಯ್ಯೋ ಸುಮ್ಕಿರಲ್ಲ, ನಾನು ತಮಾಷೆ ಮಾಡ್ದಿಕ್ಕನ. ನೀನು ಇಷ್ಟಪಟ್ಟಂಗ ನೀನು ಒಪ್ಕೊಂಡ್ರೆ ನಿಮ್ಮ ಅತ್ತೆ ನಿಮ್ಮ ಮಾವ ಒಪ್ಕೊಂಡಾರ, ನಿಮ್ಮ ಮಾವನ ನಿನ್ನ ಬಾಬಾ ಇದ್ದನು. ಥೋ ನನ್ಗಿದ ಬರುತ್ತೆ ನೋಡ ನಿನ್ನ ಜೊತೆ ಮಾತಾಡಿ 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 ನೀನು ಗಾಬರಿ ಆಗಿರೋದು ನೋಡಿ. ನಿಮ್ಮ ಅತ್ತೆನವ ನಿನ್ನ ಬಾಮಟನ ಒಪ್ಕೊಂಡಾರಂದ್ರ ಬೇಕಾದ್ರೆ ಆರಾಮಾಗಿ ಹೋಗುವಂತ ಇರಪ್ಪ. ಅಯ್ಯೋ ಹಂಗ ಅಂದ ತಕ್ಷಣ ಮಕ ನೋಡು ಹೆಂಗಾಗೈತಿ. ನೀವೇನು ಗೌಡ್ರೆ ಸುಮ್ಮನೆ ಇರ್ರಿ ಗೌಡ್ರೆ, ಈ ಥರನೇ ತಮಾಷೆ ಮಾಡೋದು. ಏ, ನಾನೇನಪ್ಪ ನಿಜವಾಗ್ಲೂ ಕಳ್ಸೋದೇ ಇಲ್ವನೋ ಇವ್ರ ಅಪ್ಪನ ಮನೆಯವರು ಅನ್ಕೊಂಬಿಟ್ಟು. ಹೆಣ್ಮಕ್ಳಿಗೂ ಗಂಡ್ಮಕ್ಳಿಗೂ ಆಸೆ ಇರಕ್ಕಿಲ್ಲೇನ? ಎಂಗೇಜ್ಮೆಂಟ್ ಆದ್ಮ್ಯಾಗ ಒಂದು ಕಿತ್ತ ಅವ್ರ ಎಂಟ್ರನ್ನ ಕರ್ಕೊಂಡು ಹೋಗ್ಬೇಕು ಕುಡಿಯಕ್ಕೆ ಕೆಲ್ಗಾರು ಅಂತೇಳಿ. ನೀವು ಒಳ್ಳೆ ಫಿಲಮ್ ಕರ್ಕೊಂಬ ಅಂತ ನಾನು ಐಡಿಯಾ ಹಾಕ್ತೀನಿ. ಆಗ್ಲೇ ಹೆಂಗೆ ಮಾತಾಡ್ತೀರಿ ನೋಡ್ರಾ.
ಫಸ್ಟು ಅಪ್ಪ ಮಾತು ಆಗ್ಬಿಡ್ಲಿ ಸುಮ್ಕಿರಪ್ಪ. ಹ್ಞೂ ನೀನು ಇಷ್ಟ ಬಂದು ಕರ್ಕೋಗುವೆ, ನಾವೇನು ಬೇಡ ಅಂತ ಅನ್ನಕ್ಕಿಲ್ಲ. ನಿನ್ಗ ಅಂತ ಫಿಕ್ಸ್ ಆದ್ಮ್ಯಾಗ ಬೇಕಾರೆ ಫಿಲಂಗಾರ ಕರ್ಕೊ ಹೋಗು, ಇಲ್ಲಾಂದ್ರೆ ಗುಡಿಯ ಕರ್ ಕರ್ಕೊ ಹೋಗುವಂತೆ, ಇಲ್ಲ ಮದುವೆ ಮಾಡ್ಕೊಂಡು ಅವತ್ತ ನಿಮ್ಮ ಮನ್ಯಾಗ ಕರ್ಕೊಂಡು ಹೋಗ್ಬಿಡುವಂತೆ, ನಮ್ಗೇನು ಯೋಚನೆ ಇಲ್ಲ. ಫಸ್ಟು ಒತ್ತು ಮಾತಾಗುವಂತೆ ಸುಮ್ಮನಿರಪ್ಪ.
ನೋಡಮ್ಮ ಚೆನ್ನಮ್ಮ, ನನ್ನ ಮಗಂಗಂತೂ ಇಷ್ಟ ಆಗಿರೋಂಗ ಐತ ಹುಡುಗಿ. ಹ್ಞೂ ಅವನಂತೂ ನೋಡ್ತಾನೆ ಕುಂತಾನ, ಹೆಣ್ಮಗಿನ ಕಣ್ಣ ಮಿಟ್ಕಿಸ್ದಂಗ ನೋಡ್ಕೊಂಡು ನಿಂತಾನ. ನಮ್ಮನೆ ಯಾಕ ಒಳ್ಳೆ ಸೊಸೆ, ಚೆನ್ನಾಗಿ ಅವಳೆ ಹುಡುಗಿ, ನನ್ಗಂತೂ ಒಪ್ಪ ಮಾತೈತವ.
ನಮಗೂ ನಿಮ್ಮ ಹುಡುಗ ಒಪ್ಪಿಗೆ ಆಗವನೆ ಗೌಡ್ರೆ. ಊರಾಗ ಗೌಡ್ರು ಮನೆಗೆ ನಮ್ಮ ಮನೆ ಮಗಳು ಕೊಡ್ತೀವಿ ಅಂದ್ರೆ ನಮಗೂ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಹೆಣ್ಣು ಹುಡುಗರುವ ಇಷ್ಟು ದಿನ ಕಷ್ಟ ಬಿದ್ದು ಬಂದಿರೋ ಹುಡುಗಿ ಅದು. ಹ್ಞೂ ಇನ್ಮ್ಯಾಗಾರು ನನ್ನ ಮಗಳು ಖುಷಿಯಾಗಿರ್ಬೇಕು ಅನ್ನೋದೇ ನನಗಿರೋದು. ನನಗೆ ಆಲಿ ನನ್ನ ಮಗಂಗಾಲಿ ಅವ್ರಣ್ಣ ಆದ್ರೂ ಒಳ್ಳೆ ಕಡೆ ಸಂಬಂಧ ಹುಡುಕ್ಬೇಕು ಅಂತ ಕುಂತಿದ್ದ. ನೀವಾಗ ನೀವೇ ಕೇಳಿದ್ದು ನಮಗೂ ಖುಷಿ ಆಯಿತು. ಒಳ್ಳೆ ಮನ್ತನ, ನಮಗೂ ಇಷ್ಟ ಆಗೈತಿ ಹುಡುಗ. ನನ್ನ ಮಗಳು ನನ್ನ ಮಾತು ಕೇಳಿ ಅದೇನು ಮಾತಾಡ್ರಿ.
ಹೇಳವ, ನಿನ್ಗೆ ಒಪ್ಕಿಯವ? ಹಾಂ ಪುಷ್ಪಮ್ಮ, ನಿಂಗೆ ಒಪ್ಕಿಯ ಹುಡ್ಗ? ಚೆನ್ನಾಗ ಅವನೇ, ಸುಮ್ಕ ಆಗ್ಬಿಡು. ಗೌಡ್ರು ಮಂತನ ಕಾಯ್ತಿದ್ದಿ, ಆಗು ಚೆನ್ನಾಗಿ ನೋಡ್ಕೊಂತಾನೆ ನಿನ್ ಗಂಡ.
ನಮ್ಮ ಅಣ್ಣ ನಮ್ಮಮ್ಮ ಒಪ್ಕೊಂಡ್ರೆ ನನಗೂ ಒಪ್ಕೆನೆ ಸೌಕರ್ಯ. ಅವರಿಬ್ರು ಒಪ್ಕೆ ಮತ್ತ ಮೇಲೆ ನನ್ನ ಒಪ್ಕೆ ಇರೋದು.
ನೋಡಪ್ಪ, ನಮ್ಗಂತೂ ಒಪ್ಕ ಐತಿ. ನನ್ನ ಮಗಳು ಒಪ್ಕೊಂಡಾಳ, ನಾವ್ ಯಾವ್ದು ಒಪ್ತೀವೋ ಅದೇ ಅಂತೇಳಿ. ಹುಡುಗನು ಒಳ್ಳೆ ಹುಡುಗನಿಯೇ, ಸುಮ್ಕ ಮಾಡ್ಕೊಬಿಡ್ರಿ.
ಸರಿ ಕಣ್ರಪ್ಪ, ಯಾರ್ಯಾರು ಏನೇನು ಕೊಡ್ತೀರಿ ಹೇಳ್ಬಿಡ್ರಿ, ಇಲ್ಲೇ ತೀರ್ಮಾನ ಆಗ್ಬಿಡ್ಲಿ. ಇನ್ನು ಮದುವೆನೇ ಮಾಡ್ಬಿಡುವಂತೆ. ಎಂಗೇಜ್ಮೆಂಟ್ ಅದು ಇದು ಅಂತ ಏನು ಮಾಡ್ಕೊಂಡು ಕುತ್ಕೊಂತೀರಿ, ಮದುವೆನೇ ಮಾಡುವಂತೆ.
ಅಯ್ಯೋ ಸಾವ್ಕಾರ್ರೆ, ನೀವಾರ್ವ ಮದುವೆ ಮಾಡಿರ ಭಾಳ ಏನೇನು ಹಾಕ್ಬೇಕು ಬಿಡ್ಬೇಕು ಅಂತ ನಿಮ್ಗೆ ಗೊತ್ತಿರ್ತಾವ. ನನ್ನ ಮಗುಗೆ ಮಾಡುವನಕ್ಕ ನನ್ನ ಮಗ ಓಡ ಹೋಗಿ ಮದುವೆ ಆಗಿದ್ದು. ಹ್ಞೂ, ನಿಮಗೂ ಗೊತ್ತೈತಿ ಹೆಂಗೆ ಆಗೋನೆ ಅಂತೇಳಿ, ಹಾಂ ಹೆಂಗೆ ಮದುವೆ ಮಾಡ್ಕೊಂಬಂದದ್ದು ಅಂತೇಳಿ. ಹಾಂ ನೀವೇ ಹೇಳ್ರಿ, ಏನು ಹಾಕಮ್ಮ, ಏನು ಬಿಡಮ್ಮ, ಏನು ಕೊಡಬೇಕು ಮಟ್ಬೇಕಂತೇಳಿ.
ನೋಡವ್ವ, ಎರಡು ತಲ ಚೈನ್ ಮಾಡಿಸ್ರಿ ಹುಡ್ಗಂಗ, ಒಂದು ಉಂಗುರ ಮಾಡಿಸ್ರಿ. ಮದುವೆ ನೀವೇ ಮಾಡ್ಕೊಡ್ತೀರಾ ಏನ? ಮದುವೆನೂ ಮಾಡ್ಕೊಟ್ಬಿಡ್ರಿ ಅತ್ತಾಗ.
ನೋಡಿ ಸಾವ್ಕಾರ್ರೆ, ಹಾಂ ಇವು ಆಸ್ತಿ ಆಗ ಇವಳ್ಗೆ ಐದು ಎಕರೆ ಅವ್ನಿಗೆ ಐದು ಎಕರೆ ಬರಿಬೇಕು ಅಂತ ತೀರ್ಮಾನ ತಗೊಂಬಿಟ್ಟಿವಿ ನಾವು. ಇವಳಿಗೂ ಐದು ಎಕರೆ ಅವ್ನಿಗೂ ಐದು ಎಕರೆ ಬರಿತೀವಿ. ಇವಾಗ ಈ ತುಂಗ ನಾನು ಒಂದು ಚೈನ್ ಮಾಡಿಸ್ಕೊಟ್ಟಿದ್ದೆ, ಎರಡು ತೊಲ ಚೈನ್ ಮಾಡಿಸ್ಕೊಟ್ಟಿದ್ದೆ. ಈಗ ನಾನು ಅಳಿಯುಂಗ ಅಂತ ಎರಡು ತೊಲ ಚೈನ್ ಮಾಡಿಸ್ಕೊಡ್ತೀನಿ. ಉಂಗ್ರ ಗಿಂಗ್ರ ಕೇಳೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ನನ್ನ ಮಗಂಗೂ ಮದುವೆ ಮಾಡ್ಕೊಟ್ಟಿಲ್ಲ. ಈಗ ಈಗೀಗ ಮದುವೆ ಮಾಡ್ಕೊಟ್ಟಿನಿ ಅಂದ್ರೆ ಈಗ ಸೈಟು ಕುತ ಕೊಟ್ಟು ಜಮೀನು ಕೊಟ್ಟು ಎಲ್ಲ ಮಾಡ್ಕೊಟ್ಟಿ ಅಂತ ಕೇಳ್ತಾರ. ಮದುವೆ ನೀವೇ ಮಾಡ್ಕೊಂಬಿಡ್ರಿ. ನಾನು ಏನೈತೆ ಐದು ಎಕರೆ ಜಮೀನು ನನ್ನ ಮಗಳಿಗೆ ಬರ್ಕೊಡ್ತೀನಿ.
ಸರಿ ಬಿಡು ಅರ್ಚನಮ್ಮ, ಹ್ಞೂ ನಿನ್ನ ಮಾತು ಒಪ್ಪಿಗೆ ಐತಿ. ಐದು ಎಕರೆ ಮಗಳು ಕೊಡ್ತೀಯ ಮ್ಯಾಗ ಇನ್ನು ಯಾರು ಮಂದಿಗೆ ಹೋಗುತ್ತೇನ? ಗಂಡು ಮನೆಯಕ್ಕ ತಾನೇ ಹೋಗುದು. ಏನಪ್ಪ ಗೌಡ, ನಿನ್ಗೆ ಒಪ್ಪಮಾತ ಐತಿ ತಾನೆ? ಐದು ಎಕರೆ ಜಮೀನು ಕೊಡ್ತಾರಂತ ನಿನ್ನ ಬೀಗರು ಮನೆಯವರು, ಮತ್ತು ಗಂಡು ಹುಡುಗಂಗ ಚೈನ್ ಮಾಡಿಸ್ತಾರಂತ, ಉಂಗುರ ಮಾಡ್ಸಕ್ಕಿಲ್ಲಂತೆ. ಇನ್ನೇನಪ್ಪ, ಮದುವೆ ನೀವೇ ಮಾಡ್ಕೋಬೇಕಂತ. ನೋಡ್ರಪ್ಪ ಏನು ಮಾಡ್ತೀರಿ. ಬಿಡು ಸಾವ್ಕಾರಪ್ಪ, ನಮಗೂ ಒಪ್ಪಂತ ಐತಿ. ಹಾಂ ಬಿಡು ಆತದ. ಈಗ ಐದು ಎಕರೆ ಜಮೀನು ಬರೆದ್ರೆ ಬಂದಿಗೆ ಹೋಗುತ್ತೇನ? ಅವ್ರ ಮಕ್ಳಿಗೆ ತಾನೇ ಹೋಗುದು. ಮಗ್ಳಿಗಂದ್ರೆ ಅಳಿಯಂಗೆ ಹೋಗೇ ಹೋಗುತ್ತಾ, ಇಬ್ರು ಚೆನ್ನಾಗಿರ್ತಾರ. ಅವ್ರು ಮಾಡೋದು ಅವ್ರು ಮಾಡಲಿ, ಮದುವೆ ತಾನೇ ನಾವು ಮಾಡ್ಕೊಂತೀವಿ ಬಿಡ್ರಿ ಅಷ್ಟೇ. ಬುಡಲ್ಲ ಗಂಗಾಧರ, ಹುಡುಗಿ ನೋಡಿ ಸಾಕು, ಬಾರಲ್ಲ. ಇನ್ನೊಂದು ವಾರ ಒಂದು ಹದಿನೈದು ದಿನ ಬಿಟ್ಟು ಯಾವತ್ತು ದಿನ ಸಿಗುತ್ತೆ ನೋಡಿ ಮದುವೆ ಮಾಡ್ಕೊಳ್ಳೋಣಂತೆ. ಬರ್ರಿ ಓಮ. ನೋಡಿದ್ರಲ್ಲ ವೀಕ್ಷಕರೇ, ಮೂರು ಜನ ಬರಬಾರ್ದು ಅಂತ ನನ್ನ ಹೇಳ್ಕೊಂಬಂದರು. ನಾನು ಮಾತಾಡೀನಿ. ಐದು ಎಕರೆ ಜಮೀನು ಬರೀತಾಳೆ ಅವ್ರ ಅವ್ವ ಅವ್ರ್ಗ ಅಂತೇಳಿ. ಹೆಂಗ ಹೋದ್ರು ಗಂಡು ಮನೆ ಯಾಕೆ ಹೋಗುದದು, ಇದೇನು ಮಂದಿ ಮನೆ ಯಾಕೆ ಹೋಗುತ್ತೇನ? ಗಂಡು ಮನೆ ಚೆನ್ನಾಗಿರುತ್ತೆ, ಅದಕ್ಕೆ ಇವ್ರನ್ನ ಮದುವೆ ಮಾಡ್ಕರಿ ಅಂತ ಹೇಳ್ತಾವನಿ. ಈಗ ಅವ್ರವ್ವನು ಹಂಗೆ ಅಂದ್ಮ್ಯಾಗ ಹೇಳೋಕೆ ಆಗೋಕಿಲ್ಲ, ಕೇಳೋಕೆ ಆಗೋಕಿಲ್ಲ. ಅದಕ್ಕೆ ಸುಮ್ಕ ತಗ ಮಾಡೋದು ಮಾಡಲಿ, ಮಕ್ಳಿಗೆ ಏನು ಮಾಡ್ತಾರೆ, ಹೆಣ್ಮಕ್ಳಿಗೆ ತಾನೇ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾವು ಸುಮ್ಕೀವಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.